ರೆಡ್ ಡ್ರೆಸ್ನಲ್ಲಿ ಮಿಂಚಿದ ಬಿಗ್ ಬಾಸ್ ಬೆಡಗಿ namratha gowda. ನಟಿ namratha gowda ಅವರು ಭರ್ಜರಿ ಪ್ರವಾಸದ ಮೂಡ್ನಲ್ಲಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಶೋ ಮುಗಿದ ಬಳಿಕ ನಟಿ namratha gowda ಅವರು ಒಂದಲ್ಲ ಒಂದು ಕಡೆ ಪ್ರವಾಸಕ್ಕೆ ಹೋಗುತ್ತಿದ್ದಾರೆ. ತಂದೆ ತಾಯಿ ಜೊತೆಗೆ ಪ್ರವಾಸ ಮಾಡಿದ ಅವರು ಸ್ನೇಹಿತರಾದ ಕಾರ್ತಿಕ್ ಶರ್ಮಾ ಜೊತೆ ಟ್ರಿಪ್ ಮಾಡಿದ್ದರು. ಬಿಗ್ ಬಾಸ್ ಮನೆಯಿಂದಾಚೆ ಬಂದ ಮೇಲೆ ಆಕ್ಟಿವ್ ಆಗಿರುವ ವಿನಯ್ ಗೌಡ, ಕಾರ್ತಿಕ್ ಶರ್ಮಾ, ಅನುಪಮ ಗೌಡ, ನಿರಂಜನ್ ದೇಶಪಾಂಡೆ, ಕವಿತಾ ಗೌಡ ಸೇರಿದಂತೆ ಕಿರುತೆರೆಯ ತಾರೆಯರ ಜೊತೆಗೆ ಅದ್ದೂರಿಯಾಗಿ ಜನ್ಮದಿನ ಆಚರಿಸಿಕೊಂಡಿದ್ದರು. ಬರ್ತ್ಡೇ ಪ್ರಯುಕ್ತ ಅವರ ಮನೆಯನ್ನು ಬಿಳಿ ಥೀಮ್ನಲ್ಲಿ ಡೆಕೋರೇಟ್ ಕೂಡ ಮಾಡಲಾಗಿತ್ತು. ಜನ್ಮದಿನದಂದು ಪುನೀತ್ ರಾಜ್ಕುಮಾರ್ ಅವರ ಸಮಾಧಿಗೆ ತೆರಳಿದ್ದ namratha gowda ಅವರು ಆ ದಿನವೇ ಮಿನಿ ಕಾರೊಂದನ್ನು ಖರೀದಿ ಮಾಡಿದ್ದರು. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವ namratha gowda ಅವರು ಪ್ರವಾಸದ ಫೋಟೋಗಳನ್ನು, ಕಾರ್ ಫೋಟೋ, ಜನ್ಮದಿನದ ಆಚರಣೆಯ ಫೋಟೋಗಳನ್ನು ಕೂಡ ಹಂಚಿಕೊಂಡಿದ್ದರು. ಸದ್ಯ ಪ್ರವಾಸದ ಮೂಡ್ನಲ್ಲಿರುವ namratha gowda ಅವರು ಕೆಂಪು ಬಣ್ಣದ ಗೌನ್ ಧರಿಸಿ ಮಿಂಚುತ್ತಿದ್ದಾರೆ.